Hey everyone, welcome back to Rashi Talks. ನೀವೇನಾದರೂ UK ಅಲ್ಲಿ ಹೋಗಿ ಜಾಬ್ ಅಥವಾ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ನಿಮ್ಮ ಏಜ್ 18ರಿಂದ 30ರವರೆಗೆ ಇದೆಯಾ? ನಿಮ್ಗೆ ಯಾವುದಾದ್ರೂ ಡಿಗ್ರಿ ಕ್ವಾಲಿಫಿಕೇಶನ್ ಇದೆಯಾ? ಹಾಗಾದ್ರೆ ನೀವು ಸಹ ಫ್ರೀಯಾಗಿ ಒಂದು UK ವೀಸಾಗೆ ಅಪ್ಲೈ ಮಾಡ್ಬೋದು. ವಿದೇಶಗಳಲ್ಲಿ ಹೋಗಿ ಉದ್ಯೋಗ ಮಾಡಬೇಕು ಅಥವಾ ವ್ಯಾಪಾರ ಮಾಡಬೇಕು ಅಥವಾ ಅಲ್ಲಿನ ಜೀವನ ಶೈಲಿ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಹಲವಾರು ಜನರಿಗೆ ಆಸೆ ಇರುತ್ತೆ. ಆದರೆ ಕೆಲವೊಮ್ಮೆ ಈ ಡೆವಲಪ್ಡ್ ಕಂಟ್ರೀಸ್ಗೆ ವೀಸಾ ಸಿಗುವುದೇ ಬಹಳ ಕಷ್ಟ ಆಗಿರುತ್ತೆ. ಅಂಥದ್ರಲ್ಲಿ ಹೆಚ್ಚಿನ ಜನರು ಆಯ್ದುಕೊಳ್ಳುವಂತಹ ವೀಸಾ ಕ್ಯಾಟಗರಿ ಅಂದರೆ ಸ್ಟೂಡೆಂಟ್ ವೀಸಾ ಆಗಿರುತ್ತೆ. ಸ್ಟೂಡೆಂಟ್ ವೀಸಾದಲ್ಲಿ ಅಲ್ಲಿ ಹೋಗಿ ಯಾವುದಾದ್ರೂ ಕೋರ್ಸ್ ಕಲಿಯುವಂಥದ್ದು, ಆಮೇಲೆ ಅಲ್ಲೇ ಜಾಬ್ ಅಥವಾ ಏನಾದರೂ ಮಾಡಿಕೊಂಡು ಅಲ್ಲೇ ಸೆಟಲ್ ಆಗುವಂತಹ ಒಂದು ರೂಟ್. ಆದರೆ ಇದು ಯಾವುದು ಇಲ್ಲದೆ ತುಂಬಾ ಈಸಿಯಾಗಿ ಯುನೈಟೆಡ್ ಕಿಂಗ್ಡಮ್ಗೆ ಹೋಗುವಂತಹ ಒಂದು ವೀಸಾ ಅವಕಾಶ ಈಗ ಇದೆ. ಅದು ಯಾವುದು ಅಂದ್ರೆ India Young Professional Scheme visa ಅಂತ ಒಂದು ವೀಸಾ UK ಇಂದ ಪ್ರೊವೈಡ್ ಆಗ್ತಾ ಇದೆ. ವರ್ಷಕ್ಕೆ ಸುಮಾರು 3000 ವೀಸಾ ಇರುತ್ತೆ. ಇದು ಒಂದು ರೀತಿಯಲ್ಲಿ ಯೂತ್ ಮೊಬಿಲಿಟಿ ಸ್ಕೀಮ್ ಅಂತ ಮೊದಲಿತ್ತು. ಅದರಲ್ಲಿ ಭಾರತದ ಯುವಕರು ಇತರ ದೇಶಗಳಲ್ಲಿ ಹೋಗಿ, ಅದೇ ರೀತಿ ಇತರ ದೇಶದ ಯುವಕರು ಭಾರತದಲ್ಲಿ ಬಂದು ಒಂದು ಕಲ್ಚರಲ್ ಎಕ್ಸ್ಚೇಂಜ್ ಟೈಪಿನ ಒಂದು ಸ್ಕೀಮ್ ಆಗಿರುತ್ತೆ. ಈಗ ಸದ್ಯಕ್ಕೆ ವರ್ಷಕ್ಕೆ 3000 ವೀಸಾ ಸ್ಲಾಟ್ ಇರುವಂತಹ ಈ ವೀಸಾ ಭಾರತೀಯರಿಗೆ, ಅಂದ್ರೆ ಸುಮಾರು 18 ವರ್ಷದಿಂದ 30 ವರ್ಷದ ವಯಸ್ಸಿನವರಿಗೆ, ಅದೇ ರೀತಿ ನಿಮಗೆ ಒಂದು ಡಿಗ್ರಿ ಕ್ವಾಲಿಫಿಕೇಶನ್ ಇದ್ರೆ ನಿಮಗೆ ಈ ವೀಸಾಗೆ ಅಪ್ಲೈ ಮಾಡಬಹುದು. ಈ ವೀಸಾದಲ್ಲಿ ನಿಮಗೆ ಸುಮಾರು 2 ವರ್ಷದವರೆಗೆ UK ಅಲ್ಲಿ ಹೋಗಿ ಯಾವುದೇ ಉದ್ಯೋಗ ಅಥವಾ ಬಿಸ್ನೆಸ್ ಯಾವುದನ್ನು ಕೂಡ ನಡೆಸಬಹುದು ಅಂತ ಒಂದು ಫ್ರೀ ವೀಸಾ ಆಗಿರುತ್ತೆ ಇದು. ಇದಕ್ಕೆ ನಿಮಗೆ ನೀವು ಮಾಡ್ಬೇಕಾಗಿರೋದಂದ್ರೆ, ಭಾರತೀಯರಿಗೆ ಇದರಲ್ಲಿ ಒಂದು ಬ್ಯಾಲೆಟ್ ಸಿಸ್ಟಮ್ ಅಂತ ಇರುತ್ತೆ. ನೀವು ಮೊದಲು ಈ ಬ್ಯಾಲೆಟ್ ಸಿಸ್ಟಮ್ಗೆ ನಿಮ್ಮ ಎಂಟ್ರಿಯನ್ನು ಕೊಡಬೇಕು. ಅದರಲ್ಲಿ ಡ್ರಾ ನಡೆಯುತ್ತೆ. ಅದರಲ್ಲಿ ಯಾರ ಹೆಸರು ಬರುತ್ತೋ ಅವರಿಗೆ ವೀಸಾ ಅಪ್ಲೈ ಮಾಡುವಂತ ಒಂದು ಅವಕಾಶ ಇರುತ್ತೆ. ಯಾಕಂದ್ರೆ ಇದು ಭಾರತೀಯರಿಗೆ ಟೋಟಲ್ ಒಂದು 3000 ವೀಸಾ ಇದ್ರೆ, ಇದರಲ್ಲಿ ಫೆಬ್ರವರಿ ಮತ್ತು ಜುಲೈಯಲ್ಲಿ ಎರಡು ಸ್ಲಾಟ್ಗಳಾಗಿ ಅವರು ಓಪನ್ ಮಾಡ್ತಾರೆ. ಲಕ್ಷಾಂತರ ಜನರು ಭಾರತದಿಂದ ಅಪ್ಲೈ ಮಾಡ್ತಾರೆ. ಸೊ ನೀವು ಮೊದಲು ಇದರಲ್ಲಿ ಒಂದು ww.government.uk ಸೈಟಿಗೆ ಹೋದ್ರೆ ನಿಮಗೆ ಇದರ ಡೀಟೇಲ್ಸ್ ಸಿಗುತ್ತೆ. ಇಲ್ಲಿ ನೀವು ಒಂದು ಬ್ಯಾಲೆಟ್ಗೆ ಎಂಟ್ರಿ ಆಗಬೇಕು. ಈಗ ಫೆಬ್ರವರಿ ಇದು ಬ್ಯಾಲೆಟ್ ಎಂಟ್ರಿ ಓಪನ್ ಆಗುವಂಥದ್ದು ನಿಮ್ಮ ಫೆಬ್ರವರಿ 18, ಫೆಬ್ರವರಿ 18ರಿಂದ ಫೆಬ್ರವರಿ 20ರವರೆಗೆ ಈ ಡೇಟ್ ಆಗಿರುತ್ತೆ. ಅದು 2 ಡೇಸ್ ಇರುತ್ತೆ. ಆ ಟೈಮಲ್ಲಿ ನೀವು ಆ ಸಿಸ್ಟಮ್ಗೆ ಎಂಟ್ರಿ ಆದರೆ ನಿಮಗೆ ಮುಂದೆ ಅದು ರಿಸಲ್ಟ್ ಬರುತ್ತೆ. ಆ ಬ್ಯಾಲೆಟ್ ರಿಸಲ್ಟ್ ಬಂದ ಮೇಲೆ ನಿಮಗೆ ಅದರಲ್ಲಿ ಸೆಲೆಕ್ಷನ್ ಆಗಿದ್ರೆ ವೀಸಾ ಅಪ್ಲೈ ಮಾಡ್ಬೋದು. ಸೊ ನಿಮಗೆ ಎಲಿಜಿಬಿಲಿಟಿ ಏನೆಲ್ಲ ಬೇಕಂದ್ರೆ, ಮೊದಲು ನೀವು ಇಂಡಿಯನ್ ಆಗಿರಬೇಕು, ಜೊತೆಗೆ 18ರಿಂದ 30 ವರ್ಷ ವಯಸ್ಸಿನವರಾಗಿರ್ಬೇಕು, ನಿಮ್ಗೆ ಯಾವ್ದಾದ್ರು ಒಂದು ಗ್ರಾಜುಯೇಷನ್ ಡಿಗ್ರಿ ಇರಬೇಕು, ಜೊತೆಗೆ ಒಂದು 2530 ಪೌಂಡ್ ನಿಮ್ಮ ಅಕೌಂಟ್ ಅಲ್ಲಿ ಸೇವಿಂಗ್ಸ್ ಇರಬೇಕು ತೋರಿಸ್ಲಿಕ್ಕೆ. ಅಂದ್ರೆ ಅದು ಸುಮಾರು ಒಂದು 2.75 ಲಕ್ಷ, ಹತ್ರ ಹತ್ರ 3 ಲಕ್ಷದಷ್ಟು ಅಮೌಂಟ್ ನಿಮ್ಮ ಅಕೌಂಟ್ ಅಲ್ಲಿ ಒಂದು 30 ದಿನದವರೆಗಾದ್ರೂ ನೀವು ಮೈಂಟೈನ್ ಮಾಡಿರ್ಬೇಕಾಗತ್ತೆ. ಇಷ್ಟಿದ್ರೆ ನಿಮಗೆ ಈ ಒಂದು ವೀಸಾ ಅಪ್ಲೈ ಮಾಡಿ UK ಅಲ್ಲಿ ಹೋಗಿ ನಿಮ್ಗೆ ಯಾವುದೇ ಜಾಬ್ ನೋಡುವುದಿರ್ಬೋದು ಅಥವಾ ಬಿಸ್ನೆಸ್ ಮಾಡುವುದಿರ್ಬೋದು, ಮಾಡುವಂತ ಅವಕಾಶ ಸಿಗುತ್ತೆ. ಸೊ ನಿಮ್ಗೆ ಯಾರಿಗಾದ್ರೂ ಈ ವೀಸಾ ಅವಶ್ಯಕತೆ ಇದ್ರೆ ನೀವು ಈ ಬ್ಯಾಲೆಟ್ಗೆ ಎಂಟ್ರಿ ಆಗ್ಬೋದು. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಯಾರಾದರೂ ಇಂಥ ಅವಕಾಶಗಳು ನೋಡ್ತಾ ಇದ್ರೆ ಖಂಡಿತವಾಗಿ ಈ ವಿಡಿಯೋ ನೀವು ಅವರಿಗೆ ಶೇರ್ ಮಾಡಿ, ಇನ್ನಷ್ಟು ಜನರಿಗೆ ಇದರ ಒಂದು ಹೆಲ್ಪ್ ಆಗಲಿ. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟು ಮಾತ್ರ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.